ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲೂಕಿನ ಹೆಗ್ಗವಾಡಿಪುರ ಮತ್ತು ದೇಶವಳ್ಳಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಹಲವು ಕುಟುಂಬಗಳು ಊರು ತೊರೆದಿದ್ದಾರೆ ಎನ್ನಲಾದ ಹಾಗೂ ಹೆಗ್ಗವಾಡಿಪುರ ಗ್ರಾಮದ ಮೋಹನ್ ಎಂಬ ವಿದ್ಯಾರ್ಥಿಯು ಮೈಕ್ರೋ ಫೈನಾನ್ಸ್ ಕಿರುಕುಳ ಕುರಿತು ನೋವು ತೋಡಿಕೊಂಡಿರುವ ಬಗ್ಗೆ ದೃಶ್ಯ ಮಾಧ್ಯಮದಲ್ಲಿ ಪ್ರಸಾರವಾಗಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ನಾಗ್ ಅವರ ನಿರ್ದೇಶನದ ಮೇರೆಗೆ ತಹಶೀಲ್ದಾರ್ ಗಿರಿಜಾ ಅವರ ನೇತೃತ್ವದ ಅಧಿಕಾರಿಗಳ ತಂಡ ಗ್ರಾಮಗಳಿಗೆ ಇಂದು ಭೇಟಿ ನೀಡಿ ವಿವರ ಪಡೆದರು. ತಹಶೀಲ್ದಾರ್ ಗಿರಿಜಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಿವಾಸ್, ಶಿರಸ್ತೇದಾರ್ ವಿನು, ರಾಜಸ್ವ ನಿರೀಕ್ಷಕರಾದ ಸತೀಶ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಮತಾ ಮತ್ತು ಗ್ರಾಮ ಆಡಳಿತಾಧಿಕಾರಿ ದಿಲೀಪ್, ಲೀಡ್ ಬ್ಯಾಂಕ್ ಪ್ರತಿನಿಧಿ ಮಧುಸೂದನ್ ಅವರನ್ನೊಳಗೊಂಡ ಅಧಿಕಾರಿಗಳ ತಂಡ ದೇಶವಳ್ಳಿ, ಹೆಗ್ಗವಾಡಿಪುರ ಗ್ರಾಮಗಳಿಗೆ ಖುದ್ದು ಭೇಟಿ ನೀಡಿ ಪರಿಶೀಲಿಸಿತು. ಸದರಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸಂಬಂಧಪಟ್ಟವರ ವಿರುದ್ಧ ಅಗತ್ಯ ಕೈಗೊಳ್ಳುವುದಾಗಿ ತಹಶೀಲ್ದಾರ್ ಗಿರಿಜಾ ಅವರು ಹೇಳಿದರು. ಯಾವುದೇ ಮೈಕ್ರೋ ಫೈನಾನ್ಸ್ ಪ್ರತಿನಿಧಿ ಇನ್ನು ಮುಂದೆ ಕಿರುಕುಳ ನೀಡಿದಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಅಥವಾ ಸ್ಥಳೀಯ ಅಧಿಕಾರಿಗಳಿಗೆ ದೂರು ಸಲ್ಲಿಸುವಂತೆ ತಹಶೀಲ್ದಾರ್ ಗಿರಿಜಾ ಅವರು ತಿಳಿಸಿದರು. ಸದರಿ ಗ್ರಾಮಗಳ ಗ್ರಾಮಸ್ಥರಿಗೆ ಮೈಕ್ರೋ ಫೈನಾನ್ಸ್ ಸಂಬಂಧ ಜಾಗೃತಿ ನೀಡಲು ಸಂಕ್ರಾಂತಿ ಹಬ್ಬದ ಬಳಿಕ ಒಂದು ದಿನ ಗ್ರಾಮ ಸಭೆ ನಡೆಸಲು ಗ್ರಾಮಸ್ಥರು ಒಪ್ಪಿಗೆ ನೀಡಿದ್ದಾರೆ. ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿ ಭಯ ಪಡಬಾರದು. ಯಾರಾದರೂ ಕಿರುಕುಳ ನೀಡಿದ್ದಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಅಥವಾ ಸ್ಥಳೀಯ ಅಧಿಕಾರಿಗಳಿಗೆ ಕೂಡಲೇ ದೂರು ನೀಡಿ ಎಂದು ಗ್ರಾಮಸ್ಥರಿಗೆ ತಹಶೀಲ್ದಾರ್ ಗಿರಿಜಾ ಅವರು ತಿಳಿಸಿ ಧೈರ್ಯ ತುಂಬಿದರು. ಅಧಿಕಾರಿಗಳ ಭೇಟಿಯ ವೇಳೆ ರೈತ ಮುಖಂಡರಾದ ಮಹೇಶ್ ಕುಮಾರ್, ಹೆಬ್ಬಸೂರು ಬಸವಣ್ಣ, ಭಾಸ್ಕರ್, ಗ್ರಾಮ ಪಂಚಾಯತ್ ಸದಸ್ಯರಾದ ಹೆಗ್ಗವಾಡಿಪುರ ಶಿವಕುಮಾರ್, ಪಿ ರಾಜು, ಮನು ರಾಜು ಅವರು ಹಾಜರಿದ್ದು ವಿವರ ನೀಡಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಹೋಗ್ಬಿಡಿ ಹಾಜರಾತಿ. ಹಾ ಹಾ
ಇವರು ನೀವು ಅವನೇನೋ ಓದ್ತಾ ಇದ್ರ ಅವಾಗ ಚಿಕ್ಕ ಹುಡುಗನ ಅವನು
ಒಟ್ಟು ಮೂರು ಕಣ. ಒಂದು ಎಲ್ ಅಂಗನವಾಡಿ ಒಂದು, ನಾಲ್ಕನೇ ಕ್ಲಾಸ್ ಒಂದು, ಏಳನೇ ಕ್ಲಾಸ್. ಹಾ ಹಾ ಹೊಂಟೋಗಾರ. ಮೂರು ಮಕ್ಕಳು ಹೊಂಟೋಗಾರ.
ಅದೊಂದು ಮನೆ, ಇದೊಂದು ಮನೆ ಮೇಡಮ್.
ಏಳು ಅಂಗನವಾಡಿ, ಐದನೇ.
ವಿನೋದ್ ಸರ್, ಒಂಚೂರು ಬರ್ಕೊಳ್ಳಿ ಸರ್.
ಹೋಗಾರ.
ಕೆಲಸ ಬರ್ಕೊಟ್ಟಿದ್ದಾರೆ.
ಎರಡು ಮನೆ.
ಫೋಟೋ ಹಾಕಪ್ಪ ಅದು ಅದನ್ನ ನೀಟಾಗಿ ಮನೆ ಒಳಗೆ.
ಇವ್ರ ಮನೆ ಹೆಸರೇನು?
ಅವರು ಮಾದೇಗೌಡ, ಶೋಭಾ ಮಾದೇಗೌಡ.
ಎಲ್ಲ ಅವ್ರು ಸರ್, ಅವ್ರ ತಾತ ಅವ್ರನ್ನೇ ಕೊಕ್ಕಬಿಡಿ. ಪಪ್ಪಾಲಿ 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 ಮನೆ ಕೂಡ ಏಳು ಯಾವಾಗ ಹೋದ್ರು ಏನ ಎತ್ಲ ಏ- ಏಳು ಆಗತ್ತ ನೋಡಿ. ಇವರು ತಾತ ಮೇಡಮ್ ಅವರು, ಅವರ ತಂದೆ.
ಇವ್ರ ಮಗನೇ ಬಿಟ್ಟು ಹೋಗಿರೋದು, ಮಗ ಸೊಸೆ ಮಗ ಬಿಟ್ಟು ಹೋಗಿರೋದು.
ಮನೆ ಬಿಟ್ಟು ಹೋಗಿರೋದು ಯಾರು?
ದೇಶವಳ್ಳಿ ಬಂದಿ, ಅವರು ದೇಶವಳ್ಳಿ ಬಂದಿ ಒಂದು
ಮಗ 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 ಒಬ್ರ ಮಗ ಒಬ್ರು ಹೋಗಿರೋದ? ಎಷ್ಟ್ ಜನ ಮಕ್ಳು ಅವ್ರಿಗೆ? ಎರಡು ಗಂಡು ಮಕ್ಳು. ಎರಡು ಗಂಡು ಮಕ್ಳು ಹೋಗಿದಾವ. ಏನ್ ಓದ್ತಾ ಇದ್ರು?
ಬೊಮ್ಮನೆ ಇಲ್ಲಿ ಹೇಳು ಬೊಮ್ಮ ಬೊಮ್ಮ.
ಯಾವ್ದೋ ಓದ್ತಾ ಇದ್ವಿ.
ಗಂಡ್ ಮಕ್ಳು ಏನೋ?
ಗಂಡ್ ಮಕ್ಳು ಏನ್ ಓದ್ತಿರು?
ಅವ್ನು ನಾಲ್ಕನೇ ಕ್ಲಾಸ್ ಮೊದಲು, ನಾನು ಎರಡನೇ
ಅಂಗನವಾಡಿ. ಇನ್ನೊಬ್ಬ ಇನ್ನೊಬ್ಬ ಹುಡುಗ ಹೋಗೋಣ, ನೀವು ಎಷ್ಟನೇ ಕ್ಲಾಸ್?
ಅವರು ಒಂದನೇ ಕ್ಲಾಸ್.
ಈ ಹುಡುಗ ಇ- ಒಟ್ಟು ಮೂರು ಹುಡುಗರು.
ಮಕ್ಕಳು ಕರ್ಕೊಂಡು ಹೊರಟೋಗಿದಾರಮ್ಮ.
ಹ್ಮ್.
ಎಷ್ಟ್ ತಿಂಗಳಾಯ್ತು ಹೋಗಿ?
ಈ ಕುಟುಂಬದವ್ರು ಹೋಗಿ ಐದು ತಿಂಗಳಾಗಿದೆ ಮೇಡಮ್. ಇವರು ಒಂದೆರಡು ತಿಂಗಳು ರೀಸೆಂಟ್.
ಮಕ್ಕಳ ಸ್ಕೂಲ್ ಬಿಡಿಸಿ ಕರ್ಕೊಂಡು ಹೋಗಿದಾರಮ್ಮ.
ಅವ್ರ ಫೋನ್ ನಂಬರ್ಗಳು ಏನಿದೆ?
ಅವ್ರ ಹತ್ರ ಇದೆ, ತಗೊಳ್ಳಿ. ಅವ್ರ ಮೈದಾನಿ ಅವರು.
ಏನಕ್ಕೆ ಏನಾದ್ರು ಹೋಗಿದ್ರಂತೆ ನಿಮ್ಗೆ ಗೊತ್ತಾ? ನಿಮ್ಗೆ ಚರ್ಚೆ ಮಾಡಿ
ಅವ್ರ ಫೋನ್ ನಂಬರ್ ಕೊಡಿ. ಯಾರ್ದು? ಶೋಭಾ ಅವ್ರದ್ದು ಯಾರು? ಮಾದೇವೇಗೌಡ ಯಾರ್ದು? ಶೋಭಾ ಅವ್ರದ್ದು ಯಾವ್ದು ಅಥವಾ ಸುಮಾ ಅಥವಾ ಶಿವಣ್ಣ?
ಮರುಗಳಿಲ್ಲ, ಇವ್ರದ್ದು ಇಂಥವಿಲ್ಲ ಅಲ್ವಾ?
ಇಲ್ಲ, ಅವ್ರ ತಮ್ಮ ಇದೆ ಬಿಡಿ, ಅವ್ರು ಕೊಡ್ತೀನಿ.
ಇಲ್ಲ, ಇವ್ರದ್ದು ಐತಾ?
ಮೇಡಮ್, ಇನ್ನೊಂದು ಮಾಹಿತಿ ಬರ್ತಾ ಇದೆ.
ಹೇಳಿ ಹೇಳಿ ಮೇಡಮ್.
ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ನೇನೋ ಒಂದೂವರೆ ಸಾವಿರಕ್ಕೆ.
ಅಲ್ಲ, ಅಲ್ಲ,
ಅಲ್ಲ, ಮೇನ್ ಸಮಸ್ಯೆ ಇದೆ ಮೇಡಮ್.
ಈಗ ಇದು ರೆಕಾರ್ಡ್ ಆಗ್ತಿದೆ.
ಅದು ಅಲ್ಲಿ ಅದು ಅಲ್ಲಿ ಇದೇನು?
ಅದು ಆಮೇಲೆ ಸಬ್ಜೆಕ್ಟ್ ಚೇಂಜ್ ಆಗುತ್ತೆ.
ಯಾರ್ದು ಇದು?
ಶೋಭಾ.
ಶೋಭಾ ಅವ್ರದ್ದಾ? ಹೇಳಿ.
Seven four seven four zero six nine four five two one.
seven Suma ಅವ್ರದ್ದು ಇದೆಯಾ?
ಇವಾಗ ಒಂದು ಕೊಟ್ಟಿದ್ದಾರೆ.
ಶೋಭಾ ಮಾದೇಗೌಡ ಬರ್ಕೊಡಿ ಸರ್ ಅದು. ಶೋಭಾ ಅವ್ರದ್ದು ಇನ್ನೊಂದು ಇದೆಯಾ?
ಇಲ್ಲ ಸರ್, ಒಂದೇ.
ಹಾ, ಶಿವಣ್ಣ.
ಸುಮ್ಮ ಅವ್ರದ್ದು.
ಶಿವಣ್ಣ.
ಶಿವಣ್ಣ, ಶಿವಣ್ಣ ಬರ್ಕೊಳ್ಳಿ.
Nine zero one two zero one zero Five one zero five.
one ಜೀರೋನಾ?
ಇನ್ನೊಬ್ರದ್ದು ಎಲ್ಲ ಮೂರ್ ಮನೆ ಅಲ್ಲ?
ಎರಡು ಮನೆ.
ಈ ಮನೆ ಅಲ್ಲ, ಆ ಮನೆ ಇಲ್ವಾ?
ನಮ್ಮ ನಮ್ಮ ಬಿದ್ದರೆ
ನಾವು ಫೋನ್ ಮಾಡಿ ಮಾಹಿತಿ ತಗೊಳ್ಳೋಣ.
ಮೂರ್ ಮನೆ ಮುನ್ನೂರು ಮನೆ ಆದ್ರೂ ಆಗ್ಬೋದು. ಯಾವ್ದು ಯಾವ್ದು ಇದೊಂದು ಯಾವ್ದು ಇವರು?
ಆಯ್ತು, ಅದೊಂದು ಹೋಗೋಣ.
ಇಲ್ಲ, ಅವ್ರ ಅಂಗಡಿ ಹಾಕಿರಲ್ಲ ಅವರ.
ಹಾ, ಒಂದ್ ಏಳೆಂಟು ಕುಟುಂಬ.
ಹೌದಾ?
ಅಲ್ಲ ಅಲ್ಲ,
ಈಗ ಅವ್ರ ನಂಬರ್ ಕೊಟ್ಟಿದಾರಲ್ಲ ಸರ್, ಕಾಂಟ್ಯಾಕ್ಟ್ ಮಾಡಿ ಕೇಳಿ ಸರ್. ಕಾರಣ ಏನಂತ ಕೇಳಿ ಸರ್, ಅಲ್ಲಿ ಗೊತ್ತಾಗುತ್ತೆ.
ಕಾಂಟ್ಯಾಕ್ಟ್ ಮಾಡ್ತೀನಿ. ಇನ್ನೊಂದು ಮನೆ ಇದೆಯಲ್ಲ ಅಲ್ಲಿ.
ಓಕೆ.
ಯಾರ್ದು ಹೇಳಿ ಇನ್ನೊಂದು?
ನಮ್ಮಲ್ಲಿ ಪಾಪ ಅಂಗಡಿ ಮಗ. ಇಲ್ಲ, ಮಹೇಶ್ ಮಹೇಶ್
ಮಹೇಶ್.
ನಮ್ಮ ಮನೆ.
ಇದಾರಲ್ಲ ಅವರು.
ಇಲ್ಲ ಮೇಡಮ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.